Hi hello friends, welcome back to my channel. Friends, ನೀವು ನೋಡ್ತಾ ಇದ್ರ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಸೊ ಹಾಗೆಯೇ ಕೆಲವೊಂದು ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನೀವು ಹೀಗೂ ಕೂಡ ರೀಯೂಸ್ ಮಾಡ್ಕೊಳ್ಬೋದು. ಸೊ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ತಡ ಮಾಡ್ದೇನೆ ಮೊದಲೇ ಟಿಪ್ ಯಾವ್ದಂತೇಳಿ ನೋಡ್ಕೊಂಬರೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕರಿಬೇವು ಸೊಪ್ಪನ್ನು ನಾವು ಮಾರ್ಕೆಟಿಂದ ತಂದ ತಕ್ಷಣ ಇದನ್ನ ನೀಟಾಗಿ ಎಲ್ಲನೂ ಕಡ್ಡಿ ಬಿಡಿಸಿ ಇದನ್ನ ಎಲೆಗಳಷ್ಟೇ ನೀಟಾಗಿ ಸಪ್ರೇಟ್ ಮಾಡಿಬಿಟ್ಟು ಅದನ್ನು ನಾವು ಫ್ರಿಜ್ಜಲ್ಲಾಗಿರ್ಬೋದು ಅಥವಾ ಔಟ್ಸೈಡ್ ಸ್ಟೋರ್ ಮಾಡ್ತೀವಿ. ಒನ್ ಡೇಸ್ ಇಲ್ಲ ಟೂ ಡೇಸ್ ಜಾಸ್ತಿ ಇದ್ರೂ ಇದು ಬ್ಲ್ಯಾಕ್ ಆಗಿ ಕೆಟ್ಟೋಗ್ತಾ ಇರುತ್ತೆ ಒಂದೊಂದ್ಸಲ ಫ್ರಿಜ್ಜಲ್ಲಿ ಇಟ್ರೂ. ಸೊ ಆವಾಗ ನೀವು ಇದನ್ನು ನೀಟಾಗಿ ಕಡ್ಡಿಯಿಂದ ಬಿಡಿಸ್ಕೊಳ್ಳದೇನೆ ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸಿದಾಗೇನೆ ಇದನ್ನು ಸಪ್ರೇಟ್ ಮಾಡಿಕೊಂಡು ಇದನ್ನು ನೀಟಾಗಿ ವಾಶ್ ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಕೆಳಗಡೆ ಒಂದು ನ್ಯೂಸ್ ಪೇಪರ್ ಹಾಗೆಯೇ ಅದರ ಸೆಂಟ್ರಲ್ಲಿ ಕರಿಬೇವನ್ನು ಇಟ್ಟು ಮೇಲ್ಗಡೆ ಇನ್ನೊಂದು ಕವರ್ನ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಈ ಒಂದು ಕರಿಬೇವು ಸೊಪ್ಪು ಒಂದು ತಿಂಗಳಾದ್ರೂ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಇಟ್ರೂ ಕೂಡ ಬ್ಲ್ಯಾಕ್ ಆಗಿ ಹಾಳಾಗೋದಿಲ್ಲ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಮ್ಯಾಚ್ ಬಾಕ್ಸ್ಗಳನ್ನು ನಾವು ಕಿಚನಲ್ಲಿ ಯೂಸ್ ಮಾಡ್ತೀವಿ. ಆದರೆ ಇವಾಗ ಸ್ವಲ್ಪ ಕೂಲ್ ವೆದರ್ ಇರೋದ್ರಿಂದ ಏನಾಗ್ತಿರುತ್ತೆ, ಈ ಮ್ಯಾಚ್ ಬಾಕ್ಸ್ಗಳೆಲ್ಲ ಅಲ್ಲಲ್ಲಿ ಇಡೋದ್ರಿಂದ ಈ ರೀತಿ ಸಾಫ್ಟ್ ಆಗಿಬಿಟ್ಟು ಇದನ್ನು ಯೂಸ್ ಮಾಡೋದೇ ಕಷ್ಟ ಆಗುತ್ತೆ. ಮದ್ದು ಕೂಡ ಚೆನ್ನಾಗಿ ಹತ್ತಾ ಇರಲ್ಲ, ಅದರಲ್ಲಿರ್ತಕ್ಕಂಥ ಸ್ಟಿಕ್ಸ್ ಕೂಡ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಇದನ್ನು ವೇಸ್ಟ್ ಅಂತ ಬಿಸಾಕೋ ಬದಲು ನೀವು ಇದನ್ನು ಹೀಗೂ ಕೂಡ ರೀಯೂಸ್ ಮಾಡ್ಕೊಳ್ಬೋದು. ಅದು ಹೇಗಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರೆ ಈ ರೀತಿ ಒಂದು ಚಿಕ್ಕ ಟ್ಯಾಬ್ಲೆಟ್ ಬಾಕ್ಸ್ ಆಗಿರ್ಬೋದು, ಏನಾದರೂ ಈ ರೀತಿ ಒಂದು ಕ್ಯಾಪ್ ಇರುವಂಥ ಬಾಕ್ಸನ್ನು ತಗೊಂಡು ಆ ಮ್ಯಾಚ್ ಬಾಕ್ಸ್ ಕಡ್ಡಿಗಳನ್ನೆಲ್ಲ ಈ ಬಾಕ್ಸಲ್ಲಿ ಹಾಕಿ ನಂತರ ಇದರಲ್ಲಿ ಒಂದು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕೊಳ್ಳಿ, ಡ್ರೈ ಆಗಿರೋದಕ್ಕೋಸ್ಕರ ಅಷ್ಟೇನೆ. ಸೊ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಕಡ್ಡಿ ಮದ್ದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಇದನ್ನು ನಾವು ಕ್ಯಾಪಲ್ಲಿ ಈ ರೀತಿ ಒಂದು ಸ್ವಲ್ಪ ಗಮ್ ಹಾಕಿ ಅಥವಾ ಅಂಟು ಟೇಪನ್ನು ಹಚ್ಬಿಟ್ಟು ಅದನ್ನು ಈ ರೀತಿ ಸ್ಟಿಕ್ ಮಾಡ್ಕೊಳ್ಬೇಕು. ಈ ರೀತಿ ನೀವು ಕ್ಲೋಸ್ ಮಾಡಿ ಇಟ್ಕೊಳ್ಬೋದು. ಈ ನೀವು ಎಷ್ಟೇ ಕೂಲ್ ಪ್ಲೇಸಲ್ಲಿ ಇಟ್ರೂ ಈ ಮದ್ದುಗಳು ಏನು ಹಾಳಾಗೋದಿಲ್ಲ. ಸೊ ಈ ರೀತಿ ನೀವು ಮ್ಯಾಚ್ ಬಾಕ್ಸನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು, ಒಂದನ್ನು ಹಚ್ಚಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಇಡೀ ಬೆಂಕಿ ಹತ್ಕೊಳ್ತಾ ಇದೆ ಅಂತ. ಸೊ ಈ ಒಂದು tips ನೀವು ಕಿಚನಲ್ಲಿ ಯಾರೆಲ್ಲ ಮ್ಯಾಚ್ ಬಾಕ್ಸ್ಗಳನ್ನು ಯೂಸ್ ಮಾಡಿ ಡೈಲಿ ಸಾಫ್ಟ್ ಆಗಿದೆ ಹತ್ತುತ್ತಾ ಇಲ್ಲ ಅಂತ ಬಿಸಾಕಿ ವೇಸ್ಟ್ ಮಾಡ್ತಾ ಇದ್ದೀರಲ್ವ, ಸೊ ಅವರಿಗೆ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ವಲ್ಪ ಡ್ರೈ ಆಗಿರುವಂಥ ಈರುಳ್ಳಿಗಳನ್ನು ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಕಣ್ಣಲ್ಲಿ ತುಂಬಾ ಉರಿ ಬರೋದು, ನೀರು ಬರೋದೆಲ್ಲನೂ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಂದರೆ ಆ ಈರುಳ್ಳಿನ ನೀವು ಒಂದು ಐದು ನಿಮಿಷಗಳ ಕಾಲ ನೀರಲ್ಲಿ ಹಾಕಿ ನೆನೆ ಹಾಕಿಟ್ಟು ನಂತರ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಕಣ್ಣು ಉರಿ ಬರೋದು, ನೀರು ಬರೋದು ಏನೂ ಆಗೋದಿಲ್ಲ. ಹಾಗೆಯೇ ಕಡಿಮೆ ಸಮಯದಲ್ಲಿ ನೀವು ಜಾಸ್ತಿ ಈರುಳ್ಳಿನ ಕಟ್ ಮಾಡ್ಕೊಳ್ಬೋದು. ನಿಮಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಒನ್ ಟೂ ಮಿನಿಟ್ಸ್ವರೆಗೂ ಇದನ್ನು ನೀವು ಐಸ್ ವಾಟರ್ ಅಥವಾ ಫ್ರಿಜ್ಜಲ್ಲಿ ಇಟ್ಟು ನಂತರ ಕಟ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ಕಣ್ಣಿಗೆ ಉರಿ ಬರೋದಿಲ್ಲ.
ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಅಂಟು ಟೇಪ್ಗಳನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ ಬುಕ್ಸಿಗೆ ಕವರ್ ಹಾಕುವಾಗ ಯಾವಾಗಾದರೂ. ಸೊ ಇದು ಅಂಟ್ಕೊಂಡು ಬಿಟ್ಟಿರುತ್ತೆ, ಎಲ್ಲಿದೆ ಅಂತೇಳಿ ನಾವು ಹುಡ್ಕೋದೇ ಕಷ್ಟ ಆಗ್ತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಇದನ್ನು ಮಾಡ್ಕೊಳ್ಳೋದು ಬೆಸ್ಟ್. ಇಲ್ಲಿ ನೋಡ್ತಾ ಇದ್ರಲ್ವ, ಎಲ್ಲಿ ಯೂಸ್ ಮಾಡಿ ಕಟ್ ಮಾಡ್ಕೊಂಡಿರ್ತೀರ ಅಲ್ಲಿ ಜಸ್ಟ್ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಈಸಿಯಾಗಿ ಇದು ಎಲ್ಲಿದೆ ಅಂತೇಳಿ ಕಂಡುಹಿಡಿಬೋದು. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಈ ರೀತಿ ನೀವು ಜಸ್ಟ್ ಫೋಲ್ಡ್ ಮಾಡಿಕೊಂಡು ಇಟ್ಟರೆ ಸಾಕು, ಇದು ಏನು ಅಂಟ್ಕೊಳ್ಳೋದಿಲ್ಲ. ಜಸ್ಟ್ ಇದಕ್ಕೆ ಫೋಲ್ಡ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ನೀವು ಈಸಿಯಾಗಿ ಇದನ್ನು ಎಲ್ಲಿದೆ ಅಂತ ನೋಡಿಕೊಂಡು ಇದು. ಸೊ ಈ ಒಂದು tips ಸಿಲ್ಲಿ ಅನಿಸ್ಬೋದು, ಬಟ್ ಆದರೆ ಇದು ಖಂಡಿತ ವರ್ಕ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಮಾಲ್ ಸೀಸರ್ಗಳನ್ನು ನಾವು ಯೂಸ್ ಮಾಡ್ತಾ ಮಾಡ್ತಾ ಇದರ ಶಾರ್ಪ್ನೆಸ್ ಬೇಗನೆ ಹಾಳಾಗ್ತಾ ಇರುತ್ತೆ. ಸೊ ಈ ರೀತಿ ಮಂಡಾಗಿರುವಂತಹ ಸೀಸರ್ಸ್ಗಳನ್ನು ಹೇಗೆ ಶಾರ್ಪ್ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಕ್ರಬ್ಬರ್ಗಳನ್ನು ನಾವು ಯೂಸ್ ಮಾಡಿದ ನಂತರ ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಈ ಒಂದು ತಂತಿಗಳನ್ನು ಈ ರೀತಿ ನಾವು ಸೀಸರಿಂದ ಕಟ್ ಮಾಡ್ಕೊಳ್ಳೋದ್ರಿಂದ ಸೀಸರ್ ಬೇಗನೆ ಶಾರ್ಪ್ ಆಗುತ್ತೆ. ಹಾಗೆಯೇ ಓಲ್ಡ್ ಟ್ಯಾಬ್ಲೆಟ್ಸ್ ಕವರ್ ಇರುತ್ತಲ್ವ, ಅದನ್ನು ಕೂಡ ಕಟ್ ಮಾಡ್ಕೊಳ್ಳೋದ್ರಿಂದ ನೀವು ಸೀಸರ್ನ ಮತ್ತೆ ಹೊಸದಾಗಿ ಶಾರ್ಪ್ ಹೇಗಿರುತ್ತಲ್ವ ಹಾಗೇನೆ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.